Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ಯಾನರ್ ಗಲಾಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಬಲಿ ಪ್ರಕರಣ. ಇವತ್ತು ಬಳ್ಳಾರಿಗೆ D C M D K Shivakumar ಅವರು ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಬಳ್ಳಾರಿಗೆ ಆಗಮಿಸ್ತಾರೆ D C M D K Shi. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮೃತ ರಾಜಶೇಖರ್ ಅವ್ರ ಮನೆಗೆ D C M D K Shi ಅವರು ಭೇಟಿ ಕೊಡಲಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರು ಕೂಡ ಹೌದು. ಕಾರ್ಯಕರ್ತರ ಮೇಲೆ ಹೆಚ್ಚಿನ ಕಾಳಜಿಯನ್ನ ಇಟ್ಕೊಳ್ಬೇಕಾಗತ್ತೆ. ಕಾರ್ಯಕರ್ತರ ಪ್ರತಿ ಒಂದು ಕುಂದು ಕೊರತೆ ನೋವು ಎಲ್ಲದರಲ್ಲೂ ಕೂಡ ಭಾಗಿಯಾಗಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಏನೇ ತಪ್ಪು ಮಾಡದೆ ಇದ್ರೂ ಒಂದು ಅಮಾಯಕ ಜೀವ ಹೋಗಿದೆ, ಅದು ಕಾಂಗ್ರೆಸ್ ಕಾರ್ಯಕರ್ತ. ಈ ಕಾರಣಕ್ಕಾಗಿ D C M D K Shi ಅವರು ಖುದ್ದಾಗಿ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅದಾದ ನಂತರ ಮಧ್ಯಾಹ್ನ ಒಂದು ಗಂಟೆಗೆ ಅಧಿಕಾರಿಗಳ ಜೊತೆಗೆ ಸಭೆ ಇದೆ. ಅಂದ್ರೆ ಈ ಪ್ರಕರಣ ಹೇಗಾಯ್ತು, ಯಾಕಾಯ್ತು, ಎಷ್ಟೊತ್ತಿಗಾಯ್ತು, ಯಾರೆಲ್ಲ ಇದ್ರು, ಏನೇನಾಯ್ತು, ಘಟನೆಯ ಬಗ್ಗೆ ತನಿಖೆ ಹೇಗೆ ನಡೀತಾ ಇದೆ, ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದೀರಾ, ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ, ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಅನ್ನ ಅಧಿಕಾರಿ ಬಳಿ ಪಡ್ಕೊಳ್ಳಲಿದ್ದಾರೆ. ಅದಾದ ನಂತರ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ D C M D K Shivakumar ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇಡೀ ಘಟನೆಗೆ ಸಂಬಂಧಪಟ್ಟಂತೆಗೆ ಪ್ರತಿಕ್ರಿಯೆಯನ್ನ ಕೊಡಬೇಕಾಗತ್ತೆ. ಈಗಾಗಲೇ ಬಿಜೆಪಿಗರು, ಕೇಂದ್ರ ಸಚಿವ ಕುಮಾರಸ್ವಾಮಿಯವರು, ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರುಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದರಲ್ಲಿ dk shivakumar ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರಿಗೇನು ಹೇಳಿ ನಾನು ಭರತ್ ರೆಡ್ಡಿ ಪರವಾಗಿರ್ತೀನಿ ಅಂತ. ಇದೊಂದು ಸ್ವಲ್ಪ ಚರ್ಚೆಗೆ ಕಾರಣವಾಗತ್ತೆ. ನಿನ್ನೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಈ ಥರದೊಂದು ಘಟನೆ ನಡೆದಿದೆ, ಇವರು ಭರತ್ ರೆಡ್ಡಿ ಪರವಾಗಿರ್ತಾರಂತೆ, ಇವರಿಗೆ ಒಬ್ಬ ಶಾಸಕನು ಓಟು ಬೇಕು ಇವರಿಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಇವತ್ತು ಪ್ರತಿಕ್ರಿಯೆ ಕೊಡಬಹುದು ಮತ್ತು ಈ ಘಟನೆ ಹೇಗಾಯ್ತು, ಯಾತಕ್ಕಾಯ್ತು, ಯಾರಿಂದ ಆಯ್ತು ಅನ್ನೋದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಲಿದ್ದಾರೆ. ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ಪ್ರಕರಣ ಇವತ್ತು ಬಳ್ಳಾರಿಗೆ D C M D K Shivakumar ಅವರು ಭೇಟಿಯನ್ನ ನೀಡಲಿದ್ದಾರೆ. ಈ ಈ ಭೇಟಿ ನೀಡೋ ಸಂದರ್ಭದಲ್ಲಿ ಇನ್ನೊಂದಷ್ಟು ವಿಡಿಯೋಗಳನ್ನು ರಿಲೀಸ್ ಮಾಡಬಹುದಾ ಅನ್ನೋದೊಂದು ಪ್ರಶ್ನೆ ನಾನಾಗ್ಲೇ ಹೇಳ್ತಾ ಇದ್ದೆ. ಈಗ ಬಿಜೆಪಿಗರು ಅವ್ರದ್ದು ಏನು ಪಾರ್ಟಿ ಇದೆ ಅದನ್ನ ಹೇಳ್ಕೊಬಿಟ್ಟಿದ್ದಾರೆ, ಅಯ್ಯೋ ನಮ್ಮಿಂದ ಆಗಿದಲ್ಲ ಅವರಿಂದನೇ ಆಗಿದ್ದು, ಕಾಂಗ್ರೆಸ್ನವರಿಂದನೇ ಅಂತ. ಇದ್ರ ಮಧ್ಯದಲ್ಲಿ ಜೆ ಡಿ ಎಸ್ ಅವರು ಕೂಡ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಈಗ ಇವರು ಒಂದಷ್ಟು ವಿಡಿಯೋ ರಿಲೀಸ್ ಮಾಡಬೇಕು, ನೋಡಿ ನಮ್ಮಿಂದಲ್ಲ ಇವರಿಂದನೇ ಅಂತ. ಇವ್ರು ಕೆ ಪಿ ಸಿ ಸಿ ಕಡೆಯಿಂದ ಎ I C ಸಿಗೆ ಒಂದು ಪತ್ರ ಬರೆದು ಬಿಟ್ಟಿದ್ದಾರೆ, ಇದರಲ್ಲಿ ನಮ್ದೇನು ಪಾತ್ರ ಇಲ್ಲ, ಎಲ್ಲ ಬಿ ಜೆ ಪಿಗರ್ದೆ ಅಂತ. ಈಗ ಒಂದೊಂದು ವಿಡಿಯೋಗಳನ್ನು ರಿಲೀಸ್ ಮಾಡಬೇಕಾಗತ್ತೆ. ಇವತ್ತು ಎಲ್ಲಿಯೂ ವೈರಲ್ ಆಗದ ವಿಡಿಯೋಗಳನ್ನು ರಿಲೀಸ್ ಮಾಡ್ತಾರಾ ಅನ್ನೋ ಪ್ರಶ್ನೆ. dksh ಭೇಟಿ ವೇಳೆ ಮತ್ತಷ್ಟು ಹೈಡ್ರಾಮಾಗಳಾಗಬಹುದಾದ ಸಾಧ್ಯತೆ ಇದೆ. ರೆಡ್ಡಿ ಬೆಂಬಲಿಗರ ಅಟ್ಟಹಾಸದ ವಿಡಿಯೋಗಳನ್ನು ಪ್ರದರ್ಶನ ಮಾಡಬಹುದು. ಟಿವಿ ಫೈವ್ಗೆ ಆಪ್ತ ಮೂಲಗಳು ಈ ಬಗ್ಗೆ ಮಾಹಿತಿ ನೀಡಿದೆ. ಹೀಗಾಗಬಹುದಾದ ಸಾಧ್ಯತೆಗಳಿದೆ ಅಂತ ಇನ್ನೊಂದಷ್ಟು ವಿಡಿಯೋಸ್ಗಳಿದಾವಂತೆ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಮೊದಲಿಗೆ ಏನಾಯ್ತು ಎತ್ತ ಅನ್ನುವಂಥ ಪ್ರಶ್ನೆಗಳಿದ್ರು. ಈಗೀಗ ಒಂದೊಂದೇ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ತನಿಖೆಗೆ ಪೂರಕ ಆಗ್ತಾ ಇದೆ. ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು D C M D K Shivakumar ಅವರು ಭೇಟಿ ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇನ್ನೊಂದಷ್ಟು ವಿಡಿಯೋಗಳು ವೈರಲ್ ಆಗ್ಬೋದಾ? ಯಾವ ಥರ ಮಹತ್ವ ಪಡ್ಕೊಳ್ಬಹುದು ಇವರ ಈ ಭೇಟಿ?
ಖಂಡಿತ ನೀತಿ, ಬಳ್ಳಾರಿ ಗುಂಪು ಘರ್ಷಣೆ ಮತ್ತಷ್ಟು ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಘರ್ಷಣೆಗೆ ಕಾರಣಗಳೇನು ಎತ್ತ ಅನ್ನುವಂತಹ ಮಾಹಿತಿಗಳು ಈಗ ಒಂದೊಂದೇ ಸೋರಿಕೆ ಆಗ್ತಾ ಇದೆ. ಒಂದು ಕಡೆ ಪೊಲೀಸರು ಕೂಡ ತನಿಖೆಯನ್ನ ಮಾಡಿ ಸಾಕಷ್ಟು ಅಂಶಗಳನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ. ಇನ್ನೊಂದು ಕಡೆ ಆ, ಕಾಂಗ್ರೆಸ್ ನಾಯಕರು ಕೆಲವು ವಿಡಿಯೋಗಳನ್ನ ಒಂದೊಂದೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವು ವಿಡಿಯೋಗಳನ್ನ ಘಟನೆಗೆ ಕಾರಣ ಏನು, ಘರ್ಷಣೆ ಯಾಕಾಯ್ತು, ಘರ್ಷಣೆಯನ್ನ ಹುಟ್ಟು ಹಾಕಿದ್ಯಾಕೆ, ಆ ಯಾವ ಕಾರಣಕ್ಕೆ ಆಯ್ತು, ಇದೆಲ್ಲದರ ಬಗ್ಗೆ ಈಗಾಗಲೇ ಒಂದೊಂದೇ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ಇವತ್ತು D C M D K Shivakumar ಅವರು ಕೂಡ ಬಳ್ಳಾರಿಗೆ ಈಗ ತೆರಳ್ತಾ ಇದ್ದಾರೆ. ಬಳ್ಳಾರಿಗೆ ತೆರಳಿ ಅಲ್ಲಿ ಆ ಮೃತಪಟ್ಟ ಯುವಕನ ನಿವ ಮನೆಗೂ ಕೂಡ ಅವರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ನಂತರ ಸುದ್ದಿಗೋಷ್ಠಿಯನ್ನ ಮಾಡಲಿದ್ದಾರೆ. ಅದರ ಜೊತೆಗೆ ಘಟನೆಯ ಬಗ್ಗೆ ಸ್ಥಳೀಯ ನಾಯಕರಿಂದ ಮಾಹಿತಿಗಳನ್ನು ಕೂಡ ಪಡ್ಕೊಳ್ಳಿದ್ದಾರೆ. ಸೊ ಇದರ ಬೆನ್ನಲ್ಲೇ ಮತ್ತಷ್ಟು ವಿಡಿಯೋಗಳನ್ನ ರಿಲೀಸ್ ಮಾಡೋದಕ್ಕೆ ಕಾಂಗ್ರೆಸ್ ಸ್ಥಳೀಯ ಮಟ್ಟದ ಕಾಂಗ್ರೆಸ್ ಕಾರ್ಯ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಅಂದ್ರೆ ಘಟನೆಗೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ವೈರಲ್ ಆಗದೆ ಇರುವಂತಹ ದೃಶ್ಯಗಳು, ಅಂದ್ರೆ ಘಟನೆಗೆ ಕಾರಣ ಮತ್ತೆ ಯಾರು ಆ ಘಟನೆಯನ್ನ ಮಾಡಿದ್ರು ಮತ್ತೆ ಏನೆಲ್ಲ ಆಯ್ತು ಅನ್ನುವಂತಹ ವಿಡಿಯೋ ತುಣುಕುಗಳನ್ನ ಇವತ್ತು dk shivakumar ಬಳ್ಳಾರಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಬಿಡುಗಡೆಯನ್ನ ಮಾಡೋದಕ್ಕೆ ಈಗ ಅವರು ತುದಿಗಾಲಲ್ಲಿ ನಿಂತಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಹಾಗಾಗಿ ಮತ್ತಷ್ಟು ಅಲ್ಲಿ ತಿಕ್ಕಾಟ ಶುರು ಆಗಬಹುದು ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.